ನಮಸ್ಕಾರ ವೀಕ್ಷಕರೇ, ಧರಣಿ ಗರ್ಜನೆ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ನಾನು ವಿಲ್ಸನ್.
ದ್ವಿಚಕ್ರ ವಾಹನ ಸವಾರರಿಗೆ ಬೆಳ್ಳಂಬೆಳಗ್ಗೆ ಬೀದರ್ SP Pradeep Gunte ಅವರು ಶಾಕನ್ನು ನೀಡಿದ್ದಾರೆ. ಹೆಲ್ಮೆಟ್ ವಿತರಿಸದೆ ಸವಾರಿಯನ್ನು ಮಾಡಿಕೊಂಡು ತಮ್ಮ ಜೀವನಕ್ಕೆ ಕುತ್ತನ್ನು ತಂದುಕೊಳ್ಬೇಡಿ, ಹೆಲ್ಮೆಟ್ ಧರಿಸಿ ಎನ್ನುವ ಅಭಿಯಾನದೊಂದಿಗೆ ಹೆಲ್ಮೆಟ್ ಆದರೂ ತಗೊಳ್ಳಿ, ಫೈನ್ ಆದರೂ ಕಟ್ಟಿ, ಕಡ್ಡಾಯವಾಗಿ ಹೆಲ್ಮೆಟ್ ಧರಿಸಲೇಬೇಕು. ಮತ್ತೆ ಇವಾಗಲೂ ಹೆಲ್ಮೆಟ್ ತಗೊಂಡು ಮತ್ತೆ ಪುನಃ ಅದೇ ಸ್ಥಿತಿಯಲ್ಲಿ ನೀವೇನಾದರೂ ಸಿಕ್ಕಿದರೆ ಮತ್ತೆ ಹೆಲ್ಮೆಟ್ ಖರೀದಿ ಮಾಡಿಸ್ತೀವಿ ಎನ್ನುವ ಮಾತುಗಳನ್ನು ಹೇಳಿದರು. ಇತ್ತೀಚಿನ ದಿನಗಳಲ್ಲಿ ಪಾರ್ಕಿಂಗ್ ಸಮಸ್ಯೆ ಜಾಸ್ತಿ ಆಗ್ತಾಯಿದೆ. ಪಾರ್ಕಿಂಗನ್ನು ಎಲ್ಲಿ ಕಂಡು ಕಂಡಲ್ಲಿ ಇಲ್ಲಿ ನೀವು ಗಾಡಿ ವಾಹನಗಳನ್ನು ಪಾರ್ಕಿಂಗ್ ಮಾಡ್ತಾ ಇದ್ದೀರಾ, ಅದು ಪಾರ್ಕಿಂಗ್ ಏನಾದರೂ ಕಂಡು ಬಂದರೆ, ಆ ರೀತಿ ಕಂಡು ಬಂದರೆ ಫೈನ್ ದಂಡವನ್ನು ಕಟ್ಟಬೇಕಾಗತ್ತೆ ಎನ್ನುವ ಮಾತು ಪೊಲೀಸ್ ವರಿಷ್ಠಾಧಿಕಾರಿಗಳು ಬೀದರ್ನ ಅಂಬೇಡ್ಕರ್ ವೃತ್ತದಲ್ಲಿ ಹೆಲ್ಮೆಟ್ ವಿತರಣೆ ಮಾಡುವ ಮುಖಾಂತರ ತಿಳಿಸಿದರು.
ಮತ್ತೆ ಬಂದ್ರು ವಿತೌಟ್ ಹೆಲ್ಮೆಟ್, ಮತ್ತೆ ನೀವೇ ಬಂದ್ರು ಎರಡನೇ ಹೆಲ್ಮೆಟ್ ಖರೀದಿ ಮಾಡಿಸ್ತೇನೆ ನಿಮ್ಮ ಕಡೆಯಿಂದ. ನೋಡಿ, ವಿತೌಟ್ ಹೆಲ್ಮೆಟ್ ಹೊರಗಡೆ ಬರಂಗಿಲ್ಲ. ಬನ್ನಿ, ಸೈಡಿ ಬನ್ನಿ, ಸೈಡಿ ಬನ್ನಿ. ಅದು ಅವ್ರವ್ರ ಮಾಡ್ಕೊಳ್ಳೋದು, ಅವ್ರು ಮಾಡ್ಕೊಳ್ಳೋದು ಎಷ್ಟು ಬೇಕು ಅದೇ. ಒಂದು ನಾವೆಲ್ಲರೂ ಇವತ್ತು ಒಂದು ಸಂಕಲ್ಪದೊಂದಿಗೆ ಇವತ್ತು ಟ್ರಾಫಿಕ್ ಕೆಲಸ ಮಾಡ್ತಾ ಇದ್ದೇವೆ. ಬೀದರ್ ಸಿಟಿ ಬೈಕ್ ಸವಾರರು ಕಡ್ಡಾಯವಾಗಿ ಹೆಲ್ಮೆಟ್ ಧರಿಸಲೇಬೇಕಂತ ಒಂದು 15 ದಿನ ಹಿಂದೆ ನಾವು ಆಲ್ರೆಡಿ ಮೀಡಿಯಾ ಮುಖಾಂತರ ನಾವು ವಿನಂತಿಸಿಕೊಂಡಿದ್ದೇವೆ. ಆದರೂ ಸಹ ಕೆಲವರು ವಿತೌಟ್ ಹೆಲ್ಮೆಟ್ ವಾಹನ ಚಲಾಯಿಸುವುದನ್ನು ನಾವು ಗಮನಿಸಿ ಇವತ್ತು ಫೈನ್ ಕಟ್ಟಿ ಇಲ್ಲ ಹೆಲ್ಮೆಟ್ ಇಲ್ಲೇ ಖರೀದಿ ಮಾಡಿಕೊಂಡು ಹಾಕೊಂಡು ಹೋಗಿ ಅನ್ನುವ ಒಂದು ಅಭಿಯಾನವನ್ನು ಸ್ಟಾರ್ಟ್ ಮಾಡಿದ್ದೇವೆ. ಇವತ್ತು ಜನರು ಸ್ಪಂದನೆ ನೀಡ್ತಾ ಇದ್ದಾರೆ. ಈ ಸುಮಾರು ಜನರು ಈಗಾಗಲೇ ಹೆಲ್ಮೆಟನ್ನು ಖರೀದಿ ಮಾಡಿಕೊಂಡು ಹೋಗ್ತಾ ಇದ್ದಾರೆ. ಸೊ ಹೆಲ್ಮೆಟ್ ನಿಮ್ಮ ಸುರಕ್ಷತೆಗಾಗಿ ಅಂತ ನಾವು ಮತ್ತೊಂದು ಸರಿ ವಿನಂತಿಸ್ಕೊಳ್ತಾ ಇದ್ದೇವೆ. ಅದಲ್ಲದೆ ಇಲ್ಲಿಗಲ್ ಪಾರ್ಕಿಂಗ್ ಅಂದರೆ ಆ ಲೈನ್ಸ್ ಬಿಟ್ಟು ಲೈನ್ಸು ದಾಟಿ ರೋಡ್ ಮೇಲೇನೂ ನೇರವಾಗಿ ಪಾರ್ಕಿಂಗ್ ಮಾಡ್ತಿದ್ದಾರೆ ಎಷ್ಟೋ ಜನರು, ಫೋರ್ ವೀಲರ್ಸು ಆ್ಯಂಡ್ ತಳ್ಳುಗಾಡಿಗಳು. ಅವ್ರಿಗೆ ಕೂಡ ನಾವು ವಿನಂತಿಸ್ಕೊಳ್ತಾ ಇದ್ದೇವೆ. ಫೈನ್ ಕಟ್ಟಬೇಕಾಗ್ತದೆ. ಎಷ್ಟು ಸತಿ ಆದರೂ ಪರವಾಗಿಲ್ಲ, ಅಷ್ಟು ಸತಿ ನಾವು ಫೈನ್ ಹಾಕ್ತೇವೆ. ಒಂದು 2-3 ಸತಿ ನೋಡಿ ಅವ್ರಿಗೆ ಲೈಸೆನ್ಸ್ ಕ್ಯಾನ್ಸಲೇಷನ್ ಕೂಡ ನಾವು ಬರೀತೇವೆ. ಸೊ ಇಲ್ಲಿಗಲ್ ಪಾರ್ಕಿಂಗ್ ಕೂಡ ದಯವಿಟ್ಟು ಗಮನದಲ್ಲಿಟ್ಟುಕೊಂಡು ಆ ರೀತಿ ಇಲ್ಲಿಗಲ್ ಪಾರ್ಕಿಂಗ್ ಮಾಡಬೇಡ ಅಂತ ನಾವು ಮತ್ತೊಂದು ಸಾರಿ ಬೀದರ್ ಪೊಲೀಸ್ ವತಿಯಿಂದ ನಾವು ಬೀದರ್ ನಗರ ವಾಸಿಗಳಿಗೆ ವಿನಂತಿಸ್ಕೊಳ್ತಾ ಇದ್ದೇವೆ.
ಸರ್, ಈಗ ಕಡಿಮೆ ಆಗಿದೆ ಸರ್.
ಸರ್, ಈ ಬೈಕ್
ಹೌದು.
ಎಷ್ಟು ಸೈಲೆನ್ಸರ್ ಹಾಕಿತ್ತು ಇನ್ನೂ ಎಷ್ಟು?
ಈ ಕರ್ಕಶ ಸೌಂಡ್ ಹೊರಡಿಸುವ ಸುಮಾರು 80 ಬೈಕ್ಸನ್ನು ನಾವು ಸೀಸ್ ಮಾಡಿದ್ದೇವೆ. ಆ ಸೈಲೆನ್ಸರ್ಗಳನ್ನು ಕೂಡ ಕಿತ್ತಾಕಿದ್ದೇವೆ. ಅವರೆಲ್ಲರ ಮೇಲೂ ಫೈನ್ ಹಾಕಿದ್ದೇವೆ. ಒಂದು 2-3 ದಿನದಲ್ಲಿ ತಮ್ಮೆಲ್ಲರ ಮುಂದೆನೇ ನಾವು ಆ ಎಲ್ಲ ಸೈಲೆನ್ಸರ್ಗಳನ್ನು ನಾವು ಡಿಸ್ಟ್ರಾಯ್ ಮಾಡ್ತೇವೆ ಕೂಡ. ಇನ್ನು ಮುಂದೆ ಅಂಥ ಬೈಕ್ಗಳು, ಅಂಥ ಸೈಲೆನ್ಸನ್ನು ಹಾಕ್ಕೊಂಡು ಓಡಾಡ್ತಿರೋ ಬೈಕ್ಗಳನ್ನು ನಾವು ಸೀಸ್ ಮಾಡ್ತೇವೆ.
ಸರ್, ಗ್ಯಾರೇಜ್ಗಳಿಗೆ ಏನಾರ ಕಟ್ಟುನಿಟ್ಟಾಗಿ ಕ್ರಮ ವಹಿಸ, ಯಾಕಂದ್ರೆ ಪದೇ ಪದೇ ಚೇಂಜ್ ಮಾಡ್ಕೋದು, ಗ್ಯಾರೇಜ್ದವ್ರು ಚೇಂಜ್ ಮಾಡ್ಕೊಡ್ತಾರೆ.
ನಮ್ಮ ಬೀದರ್ ಸಿಟಿಯಲ್ಲಿ ಎಷ್ಟು ವರ್ಕ್ಶಾಪ್ಸ್ ಇವೆನೋ, ಎಷ್ಟು ಗ್ಯಾರೇಜಸ್ ಇವೆನೋ, ಅಷ್ಟು ಜನರಿಗೆ ನಾವು ಸಂಪರ್ಕ ಮಾಡಿದ್ದೇವೆ. ಅಷ್ಟು ಜನರಿಗೆ ನಾವು ಸಂಪರ್ಕ ಮಾಡಿದ್ದೇವೆ. ಅಷ್ಟು ಜನರಿಗೆ ನಾವು ಸಂಪರ್ಕ ಮಾಡಿದ್ದೇವೆ. ಬಟ್ ನಮಗೆ ಗೊತ್ತಾಗಿದೆ ಏನಂದರೆ, ಎಷ್ಟೋ ಜನರು ಹೊರಗಡೆ ಬೇರೆ ಬೇರೆ ಜಿಲ್ಲೆಗಳಿಂದ, ಬೇರೆ ಬೇರೆ ರಾಜ್ಯಗಳಿಂದ ಈ ರೀತಿ ಸೈಲೆನ್ಸರ್ಗಳನ್ನು ಅಳವಡಿಸ್ಕೊಂಡು ಬರ್ತಾ ಇದ್ದಾರೆ ಅಂತ ಗೊತ್ತಾಗಿದೆ. ಅಷ್ಟು ಬೈಕ್ಗಳನ್ನು ನಾವು ಸೀಸ್ ಮಾಡ್ತೇವೆ. ಈಗಾಗಲೇ ಮಾಡಿದ್ದೇವೆ, ಅದನ್ನು ಕೂಡ ತೋರಿಸ್ತೇವೆ.
ಡೈಲಿ ಎಷ್ಟು ಹೆಲ್ಮೆಟ್ ಕೊಡ್ತೀರಿ ಮತ್ತು ಎಷ್ಟು ದಿವಸವರೆಗೆ?
ನಾವು ಇದನ್ನು ನಿಲ್ಲಿಸುವುದಿಲ್ಲ. ಈವ್ನಿಂಗ್ ತನಕ ಈ ಕೆಲಸ ಮಾಡ್ತಾ ಇರ್ತೇವೆ. ಇದೇ ರೀತಿ ಪ್ರತಿದಿನ ಮಾಡ್ತಾ ಇರ್ತೇವೆ. ಬೀದರಲ್ಲಿ ಸುಮಾರು ಜನರು, ಅಂದರೆ ಇದ್ದ ಎಲ್ಲ ವಾಹನ ಚಾಲಕರು ಬೈಕ್ ಹೆಲ್ಮೆಟನ್ನು ಅಳವಡಿಸಿಕೊಳ್ಳೋ ತನಕ ನಾವು ಇದನ್ನು ಬಿಡುವುದಿಲ್ಲ. ಇದು 1 ಗಂಟೆ 2 ಗಂಟೆ ಕೆಲಸ ಅಲ್ಲ, ಈವ್ನಿಂಗ್ ತನಕ ಮಾಡ್ತಾ ಇರ್ತೇವೆ.
ಸರ್, ನಗರದ ಪ್ರಮುಖವಾದ.
ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಬಟನ್ ಒತ್ತಿ.